ಉಡುಪಿ ಜಿಲ್ಲೆ ಬೈಂದೂರು ತಾಲೂಕು ಶಿರೂರು ದಲಿತ ಮುಖಂಡರಾದ ನಾವು ಹಾಗೂ ಶಿರೂರು ಗ್ರಾಮ ಪಂಚಾಯತ್ನಲ್ಲಿ ಕೈಗೊಳ್ಳುತ್ತಿರುವಂತಹ ದಲಿತ ವಿರೋಧಿ ನಡವಳಿಗಳ ವಿರುದ್ಧ ಹಾಗೂ ಇನ್ನು ಅನೇಕ ದಲಿತ ಪರ ಹಾಗೂ ಸಾಮಾಜಿಕ ಒಂದು ಇಟ್ಕೊಂಡು ಕಚೇರಿಯ ಮುಂಭಾಗ ದಿನಾಂಕ 26/2/2024ರಂದು ಬೆಳಗ್ಗೆ 11 ಗಂಟೆಯಿಂದ ಉಪವಾಸ ಸತ್ಯಾಗ್ರಹವನ್ನು ನಾವು ಅನಿರ್ದಿಷ್ಟಾವಧಿಗೆ ಕೈಗೊಂಡಿದ್ದೇವೆ. ನಮ್ಮ ಬೇಡಿಕೆ ಬಹಳ ಮುಖ್ಯವಾಗಿ ಇದ್ದಂಥದ್ದು ಶಿರೂರು ಮೇಲ್ಪಂಕ್ತಿ ಅಂಬೇಡ್ಕರ್ ಕಾಲೋನಿ ದಲಿತ ಸಮುದಾಯಕ್ಕೆ ಸೇರಿದ ಮಂಗಳ ಇವರ ಮನೆ ಏನು ಧ್ವಂಸ ಆಗಿತ್ತು, ಅವರಿಗೆ ಪುನರ್ವಸತಿಯನ್ನು ಕಲ್ಪಿಸುವ ಜಿಲ್ಲಾಡಳಿತ ತುಂಬ ನಿಧಾನಗತಿಯ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿತ್ತು. ಹಾಗೆ ಅವರಿಗೆ ತಾತ್ಕಾಲಿಕವಾಗಿ ಏನು ಗಂಜಿ ಕೇಂದ್ರದಲ್ಲಿ ಇಟ್ಟಿದ್ದರು, ಆ ಗಂಜಿ ಕೇಂದ್ರ ಅವ್ಯವಸ್ಥೆಯ ಆಗರ ಆಗಿತ್ತು. ಪಾಪ ಅವರು ಕೂಲಿ ಮಾಡುವಂಥ ಕುಟುಂಬದವರು ಮಂಗಳವರು ಹಗಲಿಗೆ ಕೂಲಿ ಕೆಲಸಕ್ಕೆ ಹೋದ ಸಂದರ್ಭದಲ್ಲಿ ಅವರಿಗೆ ಕಲ್ಪಿಸಿದಂತಹ ಗಂಜಿ ಕೇಂದ್ರದಲ್ಲಿ ನಾಯಿಗಳು ಬಂದು ಮಲಗ್ತಾ ಇದ್ವು. ಇವರು ಪಾಪ ಸಂಜೆಗೆ ಬಂದು ಅಲ್ಲಿರುವಂಥ ನಾಯಿಗಳನ್ನೆಲ್ಲ ಓಡಿಸಿ, ನೆಲವನ್ನೆಲ್ಲ ಒರೆಸಿ, ಅಡುಗೆಗಳನ್ನು ಮಾಡಿಕೊಂಡು ಅಲ್ಲಿ ರಾತ್ರಿ ಮಲಗಬೇಕಾದಂಥ ಪರಿಸ್ಥಿತಿಯಲ್ಲೂ ದುಸ್ಥಿತಿಯಲ್ಲೂ ಅವರು ಇದ್ದರು. ಅವರಿಗೆ ಅಲ್ಲಿ ಸರಿಯಾದಂತಹ ವಿದ್ಯುತ್ ಸಂಪರ್ಕ ಕೊಡಲಿಲ್ಲ. ಇದೇ ಮನೆಯಿಂದ ಒಂದು ತಾತ್ಕಾಲಿಕವಾಗಿ ಗ್ರಾಮ ಪಂಚಾಯತ್ನವರು ವಿದ್ಯುತ್ ಸಂಪರ್ಕ ಕೊಡಿಸಿದ್ರು. ಅವರು 8 ಗಂಟೆಗೆಲ್ಲ ವಿದ್ಯುತ್ ಸಂಪರ್ಕ ಬಂದ್ ಮಾಡೋದ್ರಿಂದ ಇವರ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ತುಂಬ ತೊಂದರೆ ಆಗಿದೆ. ಜಿಲ್ಲಾಡಳಿತ ಇವರಿಗೆ ಪುನರ್ವಸತಿ ಕಲ್ಪಿಸುವ ನಿಟ್ಟಿನಲ್ಲಿ ಒಂದು ಗುಡ್ಡದ ಮೇಲೆ ಒಂದು 5 ಸೆಂಟ್ ಜಾಗವನ್ನು ಗ್ರಾಮ ಪಂಚಾಯತ್ ಹೆಸರಿಗೆ ಮಂಜೂರು ಮಾಡಿತ್ತು. ನಾವು ಹಲವು ಬಾರಿ ನಮ್ಮ ಬೈಂದೂರು ತಹಶೀಲ್ದಾರ್ ಅವರಿಗೆ ಹೇಳಿದ್ವಿ, ಅದು ಅಪಾಯಕಾರಿ ಸ್ಥಳ, ಒಂದು ವೇಳೆ ಒಂದು ಅನಾಹುತವನ್ನು ನಾವು ತಪ್ಪಿಸ್ಲಿಕ್ಕೆ ಹೋಗಿ ಇನ್ನೊಂದು ಅನಾಹುತವನ್ನು ಮೈ ಮೇಲೆ ಹಾಕೊಳ್ಳೋದು ಬೇಡ, ಅವರಿಗೆ ಸೂಕ್ತವಾದ ಬದುಕಲು ವಾಸಿಸಲು ಯೋಗ್ಯವಾದಂತಹ ಒಂದು ಸ್ಥಳವನ್ನು ಕೊಡಿ ಅಂತ ನಾವು ಹಲವು ಬಾರಿ ಮನವಿ ಮಾಡಿದರೂ ಕೂಡ ಅವರು ಒಂದು ಗುಡ್ಡದ ಕೆಳಗಡೆ ಅವರಿಗೆ ಜಾಗವನ್ನು ಮಂಜೂರು ಮಾಡಿ ಒಂದು ಇನ್ನಷ್ಟು ಅಪಾಯ ಸ್ಥಿತಿಯಲ್ಲಿ ಅವರನ್ನು ಅವರ ಕುಟುಂಬವನ್ನು ದೂಡುವಂಥ ಎಲ್ಲ ಪ್ರಕ್ರಿಯೆಯಲ್ಲಿ ತೊಡಗಿತ್ತು. ಅದರ ವಿರುದ್ಧ ನಾವು ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಹಲವು ಬಾರಿ ಮತ್ತು ಕುಂದುಕೊರತೆ ಸಭೆಯಲ್ಲೂ ಕೂಡ ಹೇಳಿದ್ವಿ. ಯಾವುದೇ ಪ್ರಕ್ರಿಯೆಗಳು ನಮಗೆ ಅಷ್ಟಾಗಿ ಇವರ ಪರವಾಗಿ ಬಂದಂತೂ ತೋರಲಿಲ್ಲ. ತುಂಬ ನಿಧಾನಗತಿ ಪ್ರಕ್ರಿಯೆ ನಡೀತಿತ್ತು. ಆ ನಿಟ್ಟಿನಲ್ಲಿ ಹಾಗೆ ಒಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 76 ವರ್ಷಗಳು ಕಳೆದರೂ ಕೂಡ ಏನು ದಲಿತರಿಗೆ ಮೀಸಲಿಟ್ಟಂತಹ DC ಮನ್ನಾ ಭೂಮಿ ಇತ್ತು, ಅದನ್ನು ದಲಿತರಿಗೆ ಹಂಚದೆ ಅವರನ್ನು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿಯುವಂತೆ ಮಾಡಿ ಏನು ದಲಿತರ ಸಾಂವಿಧಾನಿಕ ಹಕ್ಕುಗಳನ್ನು ನಮ್ಮ ಜಿಲ್ಲಾಡಳಿತೆಯನ್ನು ಕಗ್ಗೊಲೆ ಮಾಡಿತ್ತು. ಅದರ ವಿರುದ್ಧ ನಮಗೆ ಸೂಕ್ತವಾದ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ವಿ.
ಹಾಗೆ ಶಿರೂರು ಗ್ರಾಮದ ಮುದುರುಮಕ್ಕಿಯಲ್ಲಿ ಒಂದು 8-9 ದಲಿತ ಕುಟುಂಬಗಳು ಏನು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡಿದ್ರು, ಅವರಿಗಿನ್ನೂ ಹಕ್ಕುಪತ್ರ ನೀಡಿರಲಿಲ್ಲ. ಅದರ ವಿಷಯವಾಗಿ ಕೂಡ ನಾವು ಆ ವಿಷಯವನ್ನು ಇಟ್ಕೊಂಡು ಕೂಡ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ವಿ. ಪ್ರಾರಂಭದಲ್ಲಿ ನಮಗೆ ಉಪವಾಸ ಸತ್ಯಾಗ್ರಹ ಪ್ರಾರಂಭ ದಿನದಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಕುಂದಾಪುರದವರು ಬಂದು ನಮ್ಮ ಉಪವಾಸವನ್ನು ಕೈ ಬಿಡುವಂತೆ ನಮಗೆ ಕೇಳಿಕೊಂಡ್ರು. ಈ ಜಾಗಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ನಮ್ಮ ಸಮಾಜ ಇಲಾಖೆಯ ವ್ಯಾಪ್ತಿಗೆ ಬರುವುದಿಲ್ಲ. ಆದ್ದರಿಂದ ಅವರಿಂದ ನಮಗೆ ಯಾವುದೇ ರೀತಿಯ ಜಾಗಕ್ಕೆ ಸಂಬಂಧಪಟ್ಟಂಥ ನ್ಯಾಯ ದೊರಕಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅವರ ಮನವಿಯನ್ನು ನಾವು ತಿರಸ್ಕರಿಸಿದ್ವಿ. ಏನು ಉಪವಾಸ ಬಿಡುವಂಥ ಮನವಿಯನ್ನು ಅವರು ಮಾಡಿದರು, ಅವರ ಮನವಿಯನ್ನು ತಿರಸ್ಕರಿಸಿ ನಾವು ಉಪವಾಸವನ್ನು ಮುಂದುವರಿಸಿದ್ವಿ. ಹಾಗೆ 27ನೇ ತಾರೀಕಿಗೆ ನಮ್ಮ ಉಡುಪಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯಾದಂಥ ಅನಿತಾರವರು ಬಂದು ಕೂಡ ನಮ್ಮ ಮನವೊಲಿಸುವ ಪ್ರಯತ್ನ ಮಾಡಿದರು. ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗುವಂಥ ಕೆಲಸ ಇದಲ್ಲ. ಈ ಕಂದಾಯ ಇಲಾಖೆಗೆ ನಾವು ನಮ್ಮ ಏನು ಬೇಡಿಕೆ ಇತ್ತು ಎಲ್ಲ ಕಂದಾಯ ಇಲಾಖೆಗೆ ಒಳಪಡುವಂಥದ್ದು. ಆದ್ದರಿಂದ ತಹಶೀಲ್ದಾರ್ ಕೂಡ ಬಂದರು, ಉಪವಾಸ ಬಿಡುವಂತೆ ನಮಗೆ ಕೇಳಿಕೊಂಡ್ರು. ತಹಶೀಲ್ದಾರ್ರವರ ಕಾರ್ಯವ್ಯಾಪ್ತಿ ನಮ್ಮ ಬೇಡಿಕೆಗೆ ಬರುವಂಥದ್ದಾಗಿರಲಿಲ್ಲ. 94C ಒಂದು ಬಿಟ್ಟರೆ ಬಾಕಿ ಎಲ್ಲ ಪ್ರಕ್ರಿಯೆಗಳು DC ಲೆವೆಲಲ್ಲಿ ಆಗಬೇಕಾದಂಥ ಪ್ರಕ್ರಿಯೆಗಳಾಗಿತ್ತು. AC madam ಕೂಡ ನಿನ್ನೆ ಬಂದಿದ್ದರು, ಉಪವಾಸ ಕೈ ಬಿಡುವಂತೆ ನಮ್ಗೆ ಕೇಳ್ಕೊಂಡ್ರು. ಆವಾಗ ಕೂಡ ಅವರ ವ್ಯಾಪ್ತಿಗೆ ಒಳಪಡದ ವಿಷಯವನ್ನು ಅವರು ನಮಗೆ ಭರವಸೆ ಕೊಡುವಂಥದ್ದು ಸಮಂಜಸ ಅಲ್ಲ. ನಾವು ಉಪವಾಸ ಮಾಡುತ್ತಿರುವ ಸ್ಥಳಕ್ಕೆ DC ಅವರು ಬರಲಿ, DC ಅವರು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಲಿ ಅಂತ ನಾವು ಹೇಳಿದಾಗ ಇವತ್ತು DC ಅವರು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ನಾವು ಮನವಿಯನ್ನು ನಾವು ಹಕ್ಕೊತ್ತಾಯವನ್ನು ಮಂಡಿಸಿದ್ದೇವೆ. ಅದನ್ನು ಕಾನೂನಿನ ಚೌಕಟ್ಟಿನಲ್ಲಿ ಆದಷ್ಟು ಬೇಗ ಅದನ್ನು ನಮಗೆ ಸರಿ ಮಾಡಿಸಿಕೊಡುವಂಥ ಭರವಸೆಯನ್ನು ನೀಡಿದರು. ನಾವು ಪ್ರಾರಂಭದಲ್ಲಿ ಉಪವಾಸ ಕೂತ್ಕೊಳ್ಳುವಂಥ ಸಂದರ್ಭದಲ್ಲಿ ನಮಗೆ ಅನ್ಯಾಯ ಮಾಡಿರುವಂಥದ್ದು ಶಿರೂರು ಗ್ರಾಮ ಪಂಚಾಯತ್, ತಾಲೂಕು ಆಡಳಿತ, ಜಿಲ್ಲಾಡಳಿತ. ನಮಗೆ ಅಧಿಕಾರಿಗಳಿಂದ ತೊಂದರೆ ಆಗಿದೆ. ನಮಗೆ ಸ್ಥಳಕ್ಕೆ ಮುಖ್ಯಮಂತ್ರಿಗಳು ಬರಬೇಕು, ಬೈಂದೂರಿಗೆ ಮುಖ್ಯಮಂತ್ರಿಗಳು ಬಂದು ಇಲ್ಲಿ ಶಿರೂರಿನ ದಲಿತರ ಪರಿಸ್ಥಿತಿ ಏನಾಗಿದೆ ಅಂತ ನೋಡಿ ತಿಳ್ಕೊಂಡು ನಮಗೆ ಸೂಕ್ತವಾದಂತಹ ಪರಿಹಾರವನ್ನು ಮಾಡಿಕೊಡ್ಬೇಕು ಅನ್ನುವ ದೃಷ್ಟಿಯಲ್ಲಿ ನಾವು ಹೋರಾಟವನ್ನು, ಉಪವಾಸವನ್ನು ಕೈಗೊಂಡಿದ್ದೇವೆ. ನಮಗೆ ಅವರು ಈ ಸ್ಥಳಕ್ಕೆ ಬರಲಿಕ್ಕಾಗಲಿಲ್ಲ. ಅವರ ಪ್ರತಿನಿಧಿಯಾಗಿ ನಮ್ಮ ಜಿಲ್ಲಾಧಿಕಾರಿಗಳನ್ನು ಕಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಕೂಡ ನಮ್ಮ ಮನವಿಯನ್ನು ಸರ್ಕಾರಕ್ಕೆ ಮುಟ್ಟಿಸುವಂಥ ಭರವಸೆಯನ್ನು ನೀಡಿದ್ದಾರೆ. ಹಾಗೆ ಬೈಂದೂರು ತಾಲೂಕಿನಾದ್ಯಂತ 94C ಮತ್ತು ಅಕ್ರಮ ಸಕ್ರಮ ಹೆಸರಿನಲ್ಲಿ ಅನೇಕ ಭೂ ಹಗರಣಗಳು ನಡೆದಿವೆ. ಆದರೂ ಕೂಡ ತನಿಖೆಯನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅನ್ನುವಂಥದ್ದು ಕೂಡ ನಮ್ಮ ಹಕ್ಕೊತ್ತಾಯದಲ್ಲಿ ಪ್ರಮುಖ ಆಗ್ರಹ ಆಗಿತ್ತು. ಹಾಗೆಯೇ ಬೈಂದೂರು ಪೊಲೀಸ್ ಠಾಣೆಯಲ್ಲಿ ಒಬ್ಬ ದಲಿತ ಅಥವಾ ಒಂದು ಪರಿಶಿಷ್ಟ ವರ್ಗಕ್ಕೆ ಸೇರಿದಂಥ ವ್ಯಕ್ತಿ ಮೇಲೆ ದೌರ್ಜನ್ಯ ಆದಾಗ ಧೈರ್ಯವಾಗಿ ಹೋಗಿ ಕಂಪ್ಲೇಂಟ್ ನೀಡಿ ತಾನು ರಕ್ಷಣೆ ಪಡ್ಕೊಂಡಂಥ ಒಂದು ಸ್ಥಿತಿ, ಪರಿಸ್ಥಿತಿ, ವಾತಾವರಣ ಬೈಂದೂರು ಪೊಲೀಸ್ ಠಾಣೆಯಲ್ಲಿ ನಿರ್ಮಾಣ ಆಗಬೇಕು, ಭಯಮುಕ್ತ ವಾತಾವರಣ ಪೊಲೀಸ್ ಠಾಣೆಯಲ್ಲಿ ನಿರ್ಮಾಣ ಆಗಬೇಕು ಅನ್ನುವಂಥ ಆಗ್ರಹ ಕೂಡ ನಮ್ಮದಿತ್ತು. ಅದಕ್ಕೂ ಕೂಡ ಸ್ಪಂದನೆಯನ್ನು ನೀಡಿದ್ದಾರೆ ಪೊಲೀಸ್ ಇಲಾಖೆಯವರು. ಇನ್ನು ಮುಂದೆ ದಲಿತರಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಅವರಿಗೆ ರಕ್ಷಣೆ ಮತ್ತು ಕಾನೂನಿನ ಅರಿವನ್ನು ನಾವು ನೀಡ್ತೇವೆ ಅನ್ನುವಂಥ ಭರವಸೆಯನ್ನು ನಮಗೆ ನೀಡಿದ್ದಾರೆ.